Hello everyone, welcome to my channel. It's time for cook. ಇವತ್ತು ಒಂದು ಸ್ಟಾರ್ಟರ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಆ್ಯಂಡ್ ಟೇಸ್ಟಿ, ಕ್ವಿಕ್ಕಾಗಿ ಮಾಡ್ಕೊಬಿಡ್ಬೋದು. ಮೊದಲಿಗೆ ಒಂದು 250 ಗ್ರಾಮಷ್ಟು ಚಿಕನ್ನ ಬೋನ್ಲೆಸ್ಸು ಮತ್ತು ಸ್ಕಿನ್ಲೆಸ್ಸು, ಸ್ಕಿನ್ನು ಇರಬಾರ್ದು ಬೋನ್ಸು ಇರಬಾರ್ದು, ಎಲ್ಲ ತೆಗೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಕಾಳುಮೆಣಸಿನ ಪುಡಿ, ಒಂದು ಕಾಲು ಚಮಚ ಗರಂ ಮಸಾಲ, ಒಂದು ಚಮಚ ಚಿಕನ್ ಮಸಾಲ, ಒಂದು 2ರಿಂದ 3 ಸ್ಪೂನಷ್ಟು ಮೊಸರು, ಒಂದು ಅರ್ಧ ನಿಂಬೆಹಣ್ಣು ರಸ, ಇದಕ್ಕೆ ಒಂದು ಮೊಟ್ಟೆ, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 20ರಿಂದ 25 ನಿಮಿಷ ಇದನ್ನು ಮ್ಯಾರಿನೇಟ್ ಮಾಡ್ಕೋಬೇಕು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 20 ನಿಮಿಷ ಹಾಗೆ ಬಿಟ್ಬಿಡಿ, ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಚಿಕನ್ಗೆ ಆ ಉಪ್ಪು, ಖಾರ, ಹುಳಿ ಅದೆಲ್ಲ ಫ್ಲೇವರು ಚೆನ್ನಾಗಿ ಹಿಡಿದಿರುತ್ತೆ. ಈ ಕಡೆ ಒಂದು ಬೌಲಷ್ಟು ಬ್ರೆಡ್ ಕ್ರಮ್ಸ್ಗೆ ಒಂದು ಸ್ಪೂನಷ್ಟು ಆರಗ್ಯಾನೋ, ಒಂದು ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಚಿಲ್ಲಿ ಫ್ಲೇಕ್ಸು ಮತ್ತು ಆರಗ್ಯಾನೋ ಹಾಕೋದ್ರಿಂದ ಒಳ್ಳೆ ಫ್ಲೇವರು, ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡ್ತಾ ಇರ್ಬೋದು, ಒಂದು 20 ನಿಮಿಷ ಆಗಿದೆ, ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈ ಥರ ಒಂದೊಂದೇ ಪೀಸ್ ಚಿಕನ್ ಪೀಸಸ್ನ ಮಾಡಿಟ್ಟಿರೋಂಥ ಬ್ರೆಡ್ ಕ್ರಮ್ಸಲ್ಲಿ ಎರಡೂ ಸೈಡ್ ಚೆನ್ನಾಗಿ ಹೊರಳಿಸಿ ಕೋಟ್ ಮಾಡಿ ಇಟ್ಕೋಬೇಕು. ಇದರಿಂದ ಚಿಕನ್ ಪಾಪ್ಕಾರ್ನು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇದೇ ರೀತಿ ಎಲ್ಲ ಚಿಕನ್ ಪೀಸಸ್ನ ರೆಡಿ ಮಾಡಿ ಇಟ್ಕೊಂಡು ಒಂದು ಕಡೆಗೆ ಎಣ್ಣೆ ಕಾಯಕ್ಕೆ ಇಟ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಮಾಡಿಟ್ಟಿರೋಂಥ ಎಲ್ಲ ಪಾಪ್ಕಾರ್ನ್ಸ್ನು ಒಂದೊಂದೇ ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ಇದು ಬೇಯೋಕ್ಕೆ ಒಂದು 8ರಿಂದ 10 ನಿಮಿಷ ತೊಗೊಳುತ್ತೆ. ಸಣ್ಣ ಸಣ್ಣ ಪೀಸಸ್ ಆದರೆ ಒಂದು 8 ನಿಮಿಷ ಸಾಕಾಗುತ್ತೆ. ಸ್ವಲ್ಪ ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ರೆ ಒಂದು 10 ನಿಮಿಷ ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ ಆ ಕಲರು, ಟೆಕ್ಸ್ಚರು ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಒಂದು ಟಿಶ್ಯೂ ಪೇಪರ್ ಮೇಲೆ ತೆಗೆದಿಟ್ಕೊಂಡ್ರೆ ಎಣ್ಣೆ ಎಲ್ಲ ನೀಟಾಗಿ ಅಬ್ಸರ್ವ್ ಆಗುತ್ತೆ. ಇದೇ ರೀತಿ ಎಲ್ಲ ಚಿಕನ್ ಪಾಪ್ಕಾರ್ನ್ಸ್ನು ಡೀಪ್ ಫ್ರೈ ಮಾಡಿಕೊಂಡು ತೆಕ್ಕೊಂಡು ನಿಮಗೆ ಇಷ್ಟವಾದ ಸಾಸಸ್ ಜೊತೆ ಮನೆಯವ್ರಿಗೆಲ್ಲರಿಗೂ ಸರ್ವ್ ಮಾಡಿ. ಖಂಡಿತ ಮನೆಯವ್ರಿಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಚಿಕನ್ನಲ್ಲಿ ಪಾಪ್ಕಾರ್ನ್ಸ್ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದೇ ರೀತಿ ಒಳ್ಳೆ ರೆಸಿಪಿಗಾಗಿ ಕೀಪ್ ಸಪೋರ್ಟಿಂಗ್ ಅಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.